ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಮ್ಮ ಎಂತಹ ಕಾಯಿಲೆ ಆಗಲಿ ನಾವು ವಾಸಿ ಮಾಡ್ಕೋಬೋದು ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಗುಳಿಗೆ ಈ ಗುಳಿಗೆ ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಅಂತ ಎತ್ಕೊಂಡ್ರೆ ನಮ್ಗೆ ಅನೇಕ ರೀತಿಯ ಇನ್ನೂ ಜಾಸ್ತಿ ಕಾಯಿಲೆಗಳಿದಾಗ್ತವೆ ಸ್ನೇಹಿತರೆ. ನಮ್ಮ ಆಹಾರ ವಿಹಾರಗಳಿಂದ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನವಯುಗದಲ್ಲಿ ಆಹಾರ ಔಷಧಿ ಆಗಿದೆ, ಔಷಧಿ ಆಹಾರ ಆಗಿಬಿಟ್ಟಿದೆ. ಇಂತಹ ಒಂದು ಸಮಯದಲ್ಲಿ ನಾವುಗಳು ಆದಷ್ಟು ಸ್ವಲ್ಪ ರಾಸಾಯನಿಕ ಕಡಿಮೆ ಮಾಡ್ಕೋಬೇಕು. ಪ್ರತಿಯೊಬ್ಬರು ಎಲ್ಲಿ ನೋಡು ಗುಳಿಗೆ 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 ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅಂತ ಹೇಳ್ತಾರೆ. ಕಾರಣ ಮನುಷ್ಯರಿಗೆ ಬರ್ತದೆ, ಆದರೆ ಅದನ್ನು ತಡೆಯೋಕೆ ಅದಕ್ಕೆ ಸಂಬಂಧಪಟ್ಟ ಕಷಾಯಗಳು, ಅದಕ್ಕೆ ಸಂಬಂಧಪಟ್ಟ ವ್ಯಾಯಾಮಗಳು, ಅದಕ್ಕೆ ಸಂಬಂಧಪಟ್ಟ ನೀರು, ಇವೆಲ್ಲ ಸೇವನೆ ಮಾಡ್ತಾ ಬಂದರೆ ನಾವು ಅವಾಯ್ಡ್ ಮಾಡ್ಕೋಬೋದು. ಇದೆ ಪ್ರತಿಯೊಂದಕ್ಕೂ ಅನೇಕ ಗಿಡ ಮರ ಬಳ್ಳಿ ಎಲ್ಲ ಇದೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಈ ಬಿ ಪಿ ಅಂತಾರೆ, ರಕ್ತ ಒತ್ತಡ ಅಂತಾರೆ, ಮತ್ತು ಮಲಬದ್ಧತೆ ಅಂತಾರೆ, ಮತ್ತು ಶುಗರ್ ಅಂತಾರೆ. ಇವುಗಳೆಲ್ಲಕ್ಕೂ ಈ ಮತ್ತು ಕ್ಯಾನ್ಸರ್ ಅಂತಾರೆ. ಇವೆಲ್ಲಕ್ಕೂ ನಮ್ಮ ಮನೆ ಔಷಧಿ ಅಂದರೆ ಪಪ್ಪಾಯ. ಈ ಪಪ್ಪಾಯವನ್ನು ಮೇ ಹಣ್ಣಾದ ಮೇಲೆ ಆ ಒಟ್ಟು ತೆಗೆದುಬಿಟ್ಟು ಅದಕ್ಕೆ ಆ ಜೇನುತುಪ್ಪ, ಶುದ್ಧವಾದ ಜೇನುತುಪ್ಪವನ್ನು ಹಾಕಿ ಸೇವನೆ ಮಾಡ್ತಾ ಬಂದರೆ ಆ ರಕ್ತ ಅತಿ ರಕ್ತ ಒತ್ತಡವನ್ನು ಕಡಿಮೆ ಮಾಡ್ತದೆ, ಮಲಬದ್ಧತೆ ಕಡಿಮೆ ಮಾಡ್ತದೆ. ಅನೇಕ ಅನೇಕ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಈ ಪಪ್ಪಾಯ ಮತ್ತು ಜೇನುತುಪ್ಪಗಿದೆ. ಈ ಬಜಾರಲ್ಲಿ ಕೆಲವರು ಮಾರ್ತಾಯಿರ್ತಾರೆ ಪಪ್ಪಾಯಾಗೆ ಅದು ಸ್ವಲ್ಪ ಏನೋ ಸಾಲ್ಟು ಮತ್ತು ಉಪ್ಪು ಮತ್ತು ಕರಿಮೆಣಸು ಅದೆಲ್ಲ ಹಾಕಿ ಮತ್ತು ಜೇನುತುಪ್ಪ ಹಾಕ್ಕೊಡ್ತಾರೆ. ಅದು ಶುದ್ಧವಾದಲ್ಲ, ಅದು ಶುಗರ್ ಕಂಟೆಂಟು ಅನೇಕ ಮಾಧ್ಯಮಗಳೆಲ್ಲ ತೋರಿಸಿದ್ದಾರೆ. ಆದರೆ ಆದಷ್ಟು ಶುದ್ಧವಾದ ಜೇನುತುಪ್ಪವನ್ನು ಸೇವನೆ ಮಾಡೋದು ಒಳ್ಳೆಯದು. ಈ ಪಪ್ಪಾಯ ಸೇವನೆಯಿಂದ ನಮಗೆ ಅನೇಕ ರೀತಿಯ ಅನುಕೂಲಗಳು ಜಾಸ್ತಿ ಇದೆ. ಬೆಳಗ್ಗೆ ಬೆಳಗಿನ ಜಾವ ಎಲ್ಲ ಬಿಫೋರ್ ಟಿಫನ್ ಟಿಫನ್ ಮೊದಲೇ ಈ ಪಪ್ಪಾಯವನ್ನು ಸಣ್ಣ ಸಣ್ಣ ಕತ್ತರಿಸಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಅತೀ ರಕ್ತ ಒತ್ತಡ ಇದ್ದರೂ ಸಹ ಅದು ನಾರ್ಮಲ್ ತರೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕಾರಣ ಪ್ರತಿಯೊಬ್ಬರು ಇದನ್ನು ನೋಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು ಎಲ್ರಿಗೂ. ಯಾಕಂದರೆ ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಅವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ. ಬಿ ಪಿ ಬಂದ ತಕ್ಷಣ ಈಗಿನ ಅರ್ಧ ಆನ್ಸು ಅಂತೆ ಮತ್ತಿನ್ನೊಂದು ಮತ್ತೊಂದು ಹಾಕ್ಕೊತಾರೆ. ಸ್ವಲ್ಪ ಸ್ವಲ್ಪ ಹಾಕೋ ಟ್ಯಾಬ್ಲೆಟ್ ಮತ್ತು ಎರಡು ಮೂರು ಟ್ಯಾಬ್ಲೆಟ್ ಈ ಥರ ಹಾಕ್ಕೊತಾರೆ. ಅದು ಬಿ ಪಿ ಕಾಯಿಲೆನೇ ಅಲ್ಲ, ಆದರೆ ನಾವು ಏನಾಗುತ್ತೋ ಏನಾಗುತ್ತೋ ಅನುಮಾನದಿಂದ ಅದನ್ನು ಸೇವನೆ ಮಾಡ್ತಾರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.